ಒಂದು ಆಕಳ ನೀವು ಮನೆಯಲ್ಲಿದ್ದರೆ ಅದ್ರಿಂದ ಏನದ, ಒಂದು ದಿವಸಕ್ಕೆ 1500 ರೂಪಾಯಿ ಬರ್ತದೆ ಒಂದು ಆಕಳಿಗೆ.
ಹೆಂಗೆ ಒಂದು ಆಕಳು ದಿವಸ 1,500?
1,500.
ಹೆಂಗೆ ಸರ್?
ಹೊಲದಲ್ಲಿ 24 ಗಂಟೆ 12 ತಿಂಗಳು ಇರ್ಬೇಕು ಮನುಷ್ಯ. ಒಮ್ಮೆ ಬೆಳೆ ಆದಗಳೇ ಹೋಗೋದಿಲ್ಲ ಮನೆಗೆ. ಅದಕ್ಕೆ ಕಂಟಿನ್ಯೂಸ್ ಆಗಿರ್ಬೇಕು, ಬೇರೆ ಬೇರೆ ಬೆಳೆ ಬೆಳಿಬೇಕನ್ನೋ ಉದ್ದೇಶ ಇದೇ ಇರ್ತದೆ. ಬ್ಯಾಸಿಗಳು ಏನೂ ಇಲ್ಲ ಅಂತ ಹೇಳಿ ಮನೆಗೆ ಸೇರಬಾರ್ದು. ಬ್ಯಾಸಿಗಳು ಸ್ವಲ್ಪ ಬೇರೆ ಬೆಳಿಬೇಕು, ಮಳೆಗಾಲದಲ್ಲಿ ಬೆಳಿಬೇಕು, ಚಳಿಗಾಲದಲ್ಲಿ ಬೆಳಿಬೇಕು, ಹೊಲದಲ್ಲೇ ಕಾಲನ್ನ ಮುರ್ಕೊಂಡು ಬೀಳ್ಬೇಕು ಅವ ರೈತ. ಅಂದಾಗ ಮಾತ್ರ ಸಕ್ಸಸ್ಫುಲ್ ಆಗ್ತಾನೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ತಗೊಳ್ರಿ ನೀವು ಅಷ್ಟೇ. ಆಸ್ತಿ ಪೀಸಿ ಎಲ್ಲ ನನಗೆ ಬರಿಬೇಕಾಗ್ತದೆ ನೋಡ್ರಿ ಆಮೇಲೆ.
ಇದನ್ನ ಹಿಂಗೆ ಇಟ್ಕೊಂಡು ಓಡಾಡ್ತೀರಿ?
ತಗೊಳ್ರಿ ನೀವು, ತಿನ್ರಿ ಮೊದಲೇ, ಆಮೇಲೆ ಒಮ್ಮೆ ತಿಂದ್ಬಿಡ್ರಿ.
ನಾ ಬರ್ಲ್ರಿ. ಕಟ್ಟ ಮಿಟ್ಟ ಅಂತಾರಲ್ಲ, ಹುಳಿ ಐತಿ, ಆಮೇಲೆ ಸಿಹಿ ಐತಿ, ಏನಿದು?
ಬರ್ರಿ. ನೀವು ಡಾಬರ್ ಚ್ಯವನ್ಪ್ರಾಶ್ ತಿಂದಿದ್ರಾ?
ಇಲ್ಲ, ತಿಂದಿಲ್ಲ.
ಅದೇ ಅದ ಇದು, ಬಟ್ ಮನ್ಯಾಗ ಮಾಡಿದ್ದದ. ಹೆಚ್ಚಿನ ಇದಿಲ್ಲ, 14 ಜಡಿಬುಟ್ಟಿ ಇಲ್ಲ, ಒಂದು 5 ಅದಾವ ಇದ್ರಾಗ.
ಹೌದಾ? ಈ ಏನ ಏನ ಇದರಿಂದ?
ನೆಲ್ಲಿಕಾಯಿ.
ನೆಲ್ಲಿಕಾಯಿ.
ನೆಲ್ಲಿಕಾಯಿ ಅದ, ಸ್ವಲ್ಪ ಶುಂಠಿ ಅದ, ಆಮೇಲೆ ಬೆಲ್ಲ ಹಾಕಿದೀವಿ, ಆಮೇಲೆ ಏಲಕ್ಕಿ ಇವೆಲ್ಲ ಹಾಕಿ.
ಇನ್ನು ತಗೊಳ್ಳೋದ್ರಿಂದ ಏನಾಗುತ್ತೆ?
ಮುಂಜಾನೆ ಈಗ ಎಷ್ಟಾಗ್ಯದ? 11, 11:30. ಸಂಜೆ 5ರ ತನಕ ನೀವು ಇಷ್ಟೇ ನಿಂದ್ರಿ, ಬಿಸಿಲ ನಿಂದ್ರಿ, ಬಿಸಿಲ ಓಡಾಡಿ, ಬಿಸಿಲ ನಿಮಗೆ ಬಿಸಿಲೇ ಹತ್ತೋದಿಲ್ಲ.
ಬಿಸಿಲು ಹತ್ತಂಗಿಲ್ಲ? ಬಿಸಿಲಾಗಿದ್ರು
ಅದ್ರದ್ದೇ ಅದಲ್ಲ ಖೂಬಿ ನೆಲ್ಲಿಕಾಯಿ.
ಯಪ್ಪ, ನಿಮ್ಮ ಆರೋಗ್ಯದ ಗುಟ್ಟು ಇದೇನ ಹಂಗಾರೆ?
ನಾನು ಇದು ನಮ್ಮ ಹುಡುಗರ ಸಲ ಮಾಡ್ತೀನಿ, ನಮ್ಮ ಮೊಮ್ಮಕ್ಕಳು ಈಗಿನಿಂದ ತಯಾರಾಗಬೇಕಲ್ಲ ಮುತ್ತೇನಪಲೆ. ಅವು ನಾ ಏನು ಮಾಡ್ತೀನಿ, ಇವು ನೆಲ್ಲಿಕಾಯಿ ಇರ್ತಾವಲ್ಲ, ನೆಲ್ಲಿಕಾಯಿ, ಅಪೂಟ್ ನೆಲ್ಲಿಕಾಯಿ, ಅವು ತುಪ್ಪದಾಗ ಸ್ವಲ್ಪ ಹುರಿತೀವಿ, ಸ್ವಲ್ಪ ಅದ್ರ ಮೆತ್ತಗಾಗಬೇಕು. ತುಪ್ಪದಾಗ ಹುರಿದು ಅದನ್ನೇನು ಮಾಡ್ತೀವಿ, ಒಂದು 6 ದಿನ ನಂತರ ಒಂದು ಕಾಜಿನ ಬಾಟ್ಲಿ ಹಾಕಿಬಿಡ್ತೀವಿ. ಅದು ಹಾಕಿ ಎಷ್ಟು ತುಂಬುತ್ತೀವಿ, ಅದ್ರಾಗ ಏನಂದ್ರೆ ಜೇನುತುಪ್ಪ ಇಲ್ಲಾಂದ್ರೆ ಇದು ಬೆಲ್ಲದ ಪಾಕ, ಇವೆರಡರ ಒಂದು ಹಾಕಿಬಿಡ್ತೀವಿ.
ಅದು ಹಾಕಿದ ಒಂದು ತಿಂಗಳಾಗ ಜಿಗಿಟ್ ಏನಿರ್ತಲ್ಲ ಪೂರ ನೀರಾಗ್ಬಿಡ್ತದೆ. ನೆಲ್ಲಿಕಾಯಿ ನೆಲ್ಲಿಕಾಯಿ ಹಾಕಿದ ನೀರೇ, ವಾಟರ್ ಏನೆಲ್ಲ ಬೇರೆ ಅಲ್ಲ. ಜೇನುತುಪ್ಪ ಗಟ್ಟಿರಲಿ, ಬೆಲ್ಲದ ಪಾಕ ಗಟ್ಟಿರಲಿ, ಅದು ಹೋಗಿ ನೀರಾಗ್ತದೆ. ಅದು ಈಗಿನ ಇದಕ್ಕೆ ಹಾಕ್ತೀವಿ. ಬ್ಯಾಸಿಗೆ ದಿನ ಒಂದು ಅರ್ಧ ಒಂದು ಅರ್ಧ ತಿನ್ಕೋತ ಹೋಗ್ತೀವಿ. ನೀವು ಮುಂಜಾನೆ ಚಂತನ ಬಿಸಿಲಾಗಿದ್ದು ಏನೂ ನಿಮ್ಗೆ ಬಿಸಿಲು ಹತ್ತೋದಿಲ್ಲ, ಅದು ಕಾಯ್ಕೋತದೆ ನೆಲ್ಲಿಕಾಯಿ.
ನೆಲ್ಲಿಕಾಯಿಗೆ ಶಕ್ತಿ ಐತಿ, ಬಿಸಿಲ ತಡೆಯುವಷ್ಟು.
ನಾನು ಶಾಬಾದ್ಗೆ ಹೋಗ್ತಿದ್ದೆ. ಶಾಬಾದ್ನಾಗ ಕೆಲಸ ಮಾಡುವಾಗ ಅವು ಬೇಸಿಗೆ ನಾವೆಲ್ಲ ಪ್ರಿಪರೇಟರಿ ಮಾಡ್ಕೋಬೇಕಾಗ್ತದೆ. ಗಿಡ ಪಡ ಹಚ್ಚೋದು ಮಾಡೋದು ಅವೆಲ್ಲ ಮಾರ್ಕಿಂಗ್ ಗಿರ್ಕಿಂಗ್ ಅಂತೇಳಿ ಅವು ನಾವೇ ಸುತ್ತ ನಿಂತು ಮಾಡಿಸಿದ್ದೆವು. ಎಲ್ಲಿ ಅಂತ ಏನಂತೇಳಿ ಲೇಬರ್ಗಳು ಇವತ್ತು ಬಂದು ಮರುದಿವ್ಸ ಬರ್ತಿಲ್ಲ, ಬಿಸಿಲು ಹತ್ತದ ಅಂತೇಳಿ. ಅವ್ರ ಕಡೆ ಕೇಳ್ದೆ, ಸರ್ ನೀವು ಏನು ತಿಂತೀರಿ ಸರ್, ನಿಮ್ಗೆ ಬಿಸಿಲು ಹತ್ತಲ್ಲ, ಬಟ್ ಒಬ್ಗಿಲ್ಲ ಏನಿಲ್ಲ. ಹೀಗೆ ನಾನು ತಿನ್ನೋದು ಬೇಡ ಬೇರೆ ಅದಪ್ಪ, ನಾ ಬೇರೆ ತಿನ್ನಲ್ಲ, ಈಗ ನವನೇ ಇರ್ತೀನಿ ನೋಡಿ. ಇದು ಗುಟ್ಟಿದು. ಮತ್ತು ಯಾವಾಗಲೂ ನೆಲ್ಲಿಕಾಯಿ ಎಷ್ಟು ತಿಂತೀರ ಅಷ್ಟು ನಿಮ್ಮ ಮುಖದ ಇದು ಸರಿಯಾಗಿರ್ತದೆ.
ಹಾಂ,
ವಿಟಮಿನ್ ಸಿ ಫುಲ್.
ಹೌದಾ?
ಗ್ಲೋನೆಸ್ ಚೆನ್ನಾಗಿರ್ತದೆ.
ನಂಗೆ ನಾನು ನಿನ್ನೇನೆ ಅನ್ಕೊಂಡೆ ಸಾಹೇಬ್ರು ಹೆಂಗೆ ಇದು ಅಂತ, ಈಗ ಗೊತ್ತಾಯ್ತು ನಮ್ಗೆ, ಗುಟ್ಟು ಹೇಳಿಬಿಟ್ರಲ್ಲ. ಹಾಂ ಗೆಳೆಯರೆ, ನಿನ್ನೆ ಅರ್ಧಕ್ಕೆ ಬಿಟ್ಟಿದ್ವಿ, ಈಗ ಮತ್ತೆ ಜೊತೆಯಾಗ್ಯಾರವರು. ಎರಡನೇ ದಿವಸ ಕಂಟಿನ್ಯೂ ಆಗ್ತಾ ಇದೆ. ಕೃಷಿದು ಇವತ್ತು ಏನೇನು ಹೇಳಕತ್ತೀರಿ ನೀವು?
ಕೃಷಿ ನೋಡ್ರಿ, ನಾವು ಇಲ್ಲಿ ಮೆಹನತ್ ಮಾಡಿ ಏನು ಬೆಳೆಸಿದೇವೆ, ಇಲ್ಲಿ ಉದ್ದೇಶ ಏನದ ಅಂತಂದ್ರೆ ಇಲ್ಲಿ ಕೆಲವು ಬೆಳೆಗಳು ಹಿಂಗದಾವು, ಅವರು ಏನು ಸಾಂಪ್ರದಾಯಿಕವಾಗಿ ಏನು ಬೆಳೀತಾರ ಅದಕ್ಕಿಂತ ಸ್ವಲ್ಪ ಭಿನ್ನವಾಗಿ ಬೆಳೆದ ರೀತಿಯಲ್ಲಿ ತೋರಿಸಿದ್ದೇವೆ ನಾವು. ಪ್ರತಿಯೊಂದು ಬೆಳೆಗೆ ನಾವು ಮಲ್ಚಿಂಗ್ ಶೀಟ್ ಹಾಕಿದ್ದೇವೆ. ಮಲ್ಚಿಂಗ್ ಶೀಟ್ ಅಂದರೆ ಇದು ಏನು ಮಾಡ್ತದೆ ಅಂದರೆ, ಒಂದನೇದಾಗಿ ತೇವಾಂಶ ಕಾಯ್ದುಕೊಳ್ತದೆ, ಎರಡನೇದಾಗಿ ನೀರಿಂದ ಏನಿದೆ ಯಾವ ಕಳೆ ಬರ್ಲಾರ್ದಂಗೆ ನೋಡ್ಕೊತದೆ. ನೆಲದಿಂದ ಸಾಕಷ್ಟು ಬೇರ್ನೆಲ ಮುಖಾಂತರ ಆಗಲಿ ಗಿಡದ ಮಗ್ಗಲಾಗಲಿ ಇವೆಲ್ಲ ಕೀಟಗಳ ವಸ್ತಿ ಭಾಳ ಇರ್ತದೆ. ಇದೇನಾಗ್ತದೆ, ಪ್ರೊಟೆಕ್ಷನ್ ಪೂರ್ಣ ರಕ್ಷಣೆ ಕೊಡ್ತದೆ. ಬರೀ ಗಿಡಕ್ಕಷ್ಟೇ ನಾವು ಸ್ವಲ್ಪ ಇದಕ್ಕೆ ಓಪನ್ ಕೊಟ್ಟು, ಅಂದರೆ ಸ್ವಲ್ಪ ಖುಲ್ಲಾ ಮಾಡಿ ಅಲ್ಲಿ ನೀರು ಹೋಗಂಗೆ, ನೀರು ಡ್ರಿಪ್ ಆಗಲಿ ಅಥವಾ ಸ್ವಲ್ಪ ಗಾಳಿ ಉಸಿರಾಡಂಗೆ ಅದಕ್ಕೊಂದು ಆಸ್ಪದ ಕೊಟ್ಟಿರ್ತೀವಿ ಅಷ್ಟೇ ಹೊರತಾಗಿ ಉಳಿದದ್ದೆಲ್ಲ ಏರಿಯಾ ಕವರ್ ಇರ್ತದೆ. ನೀವು ನೋಡಿರಿ, ಈ ಒಂದು ಇಲ್ಲಿ ನೋಡ್ಕೊತ ಹೋದ್ರೆ ಒಂದು ಒಂದು ಬರೀ ಮಲ್ಚಿಂಗ್ ಶೀಟ್ ಒಂದು ಬೆಳ್ಳ ಕಾಣಿಸ್ತದೆ, ಅದ್ರ ಮಗ್ಗಲಾಗೆಲ್ಲ ಕರಿ ಮಣ್ಣೇ ಇದೆ, ಅಲ್ಲಿ ಒಂದು ಕೂಡ ಕಳೆ ಬಂದಿಲ್ಲ, ಕಳೆ ಕೂಡ ಬೆಳೀತಾ ಇಲ್ಲ. ಇನ್ನು ಪ್ರತಿಯೊಂದು ಹೂವಿನಾಗಲಿ ಇದಾಗಲಿ, ಇನ್ನು ಬಳ್ಳಿಯಲ್ಲಿ ಕೂಡ ಪ್ರತಿಯೊಂದು ಈ ಎಲ್ಲ ಏನು ಕನಿಷ್ಠ ಏನಿಲ್ಲ ಅಂದರೆ 100-160 ಸಾಲುಗಳು ಹಾಕಿದ್ದೇವೆ ಇಲ್ಲಿ. ಕಾಯಿಪಲ್ಯದಿದೆ ಮತ್ತು ಹೂವಿಂದಿದೆ. ಈ ಕಾಯಿಪಲ್ಯದಲ್ಲಿ ಎರಡು ರೀತಿ ಇವೆ. ಒಂದು ಬಳ್ಳಿ ಕಾಯಿಪಲ್ಯ ಇದೆ, ಬಳ್ಳಿ ಅಂದರೆ ಕಲ್ಲಂಗಡಿ, ಸೌತೆಕಾಯಿ,
ಅಲ್ಲಿ ನೋಡ್ಕೊಂತ ಹೋಗೋಣ. ನನಗೆ ಒಂದು ಹೇಳ್ರಿ, ನೀವು ಈಗ ಮಾಡೆಲ್ಗಳು ಏನು ಮಾಡ್ತೀರಿ ನೀವು, ಈ ಮಾಡೆಲ್ಗಳು ನೀವು ಮಾಡ್ತೀರಿ, ಇದು ಒಂದಿಷ್ಟು ಪ್ರದರ್ಶನಕ್ಕಿದೆ, ನೋಡೋದಕ್ಕೆ ಚಂದ ಕಾಣಿಸ್ಬೇಕು, ಎಲ್ಲವೂ ಇದೆ. ಅದಕ್ಕೆ ನಮಗೇನಂದ್ರೆ ಈ ಮಾಡೆಲ್ಗಳು ರೈತ ತನ್ನ ಹೊಲದಲ್ಲಿ ಏನೇನೋ ಖರ್ಚಿಲ್ದಂಗೆ ಅವ ಮಾಡಬೇಕಾಗಿದೆ ಇವತ್ತು ಅವನು, ಹೌದಲ್ರಿ? ಆ ಥರದ್ದು ಇದನ್ನು ಹೇಳ್ಕೊಡ್ರಿ ಒಂದು, ಹೇಗೆ ಅವನು ತನ್ನ ಜಮೀನಲ್ಲಿ ಇದನ್ನು ತೊಗೊಂಡೋಗಿ ಅಳವಡಿಸ್ಕೋಬೇಕು ಮತ್ತು ಖರ್ಚು ಎಷ್ಟು ಬರುತ್ತೆ ಮತ್ತು ಇಳುವರಿ ಎಷ್ಟು ಬರುತ್ತೆ.
ಒಂದು ನಿಮಿಷ.
ಹಾಂ,
ಇಲ್ಲಿ ನೀವು ನೋಡ್ತಾ ಇದ್ದೀರಿ, ಬೆಳ್ಳುಳ್ಳಿದೊಂದು ಇದೆ ಸಾಲು, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ,
ಇದು ಇದು ಬೆಳ್ಳುಳ್ಳಿ, ಇದು ಉಳ್ಳಾಗಡ್ಡಿ,
ಉಳ್ಳಾಗಡ್ಡಿ, ಆಮೇಲೆ ಶೇಂಗಾ ಹಾಕಿದ್ದೀವಿ, ಆಮೇಲೆ ಅರಿಶಿಣ ಹಾಕಿದ್ದೀವಿ. ಅರಿಶಿಣ ಏನಿದೆ ಅವಕ್ಕೆ ನಾವು ಹಚ್ಚ ಮುಂದೆ ಸ್ವಲ್ಪ ಸರಿಗಿರ್ತಾವೆ ಅಂಥೇಳಿ ಕಿತ್ತು ತಂದು ಹಚ್ಚಿದ್ದೀವಿ.
ಹಾಂ
ಅವು ಎಲೆಗಳೆಲ್ಲ ಒಣಗಿದಾವೆ, ತೆಳಗೆ ಗಡ್ಡೆ ಅದಾವೆ. ಇನ್ನು ಎಲೆ ಎಲ್ಲ ಗಡ್ಡೆ ಅವ.
ಹಾಂ, ಎಲೆ ಎಲ್ಲ ಒಣಗ್ಯಾವು, ಗಡ್ಡೆ ಇದೆ.
ಈಗ ಅದು ಅರಿಶಿಣದ ತೆಗೆಯೋ ಒಂದು ಸಮಯ ಕೂಡ ಇದೆ.
ಹ್ಞೂ
ಈ ರೀತಿಯಾಗಿ ಅವೆಲ್ಲ ಒಣಗಿ ಇನ್ನು ಗಡ್ಡಿ ತೆಗೆಯೋದು ಇದೆ.
ಹ್ಞೂ ಹ್ಞೂ
ಆಮೇಲೆ ಪಾಲಕದೊಂದು ಹಾಕಿದ್ದೀವಿ. ಇಲ್ಲಿ ಉಳಿದ ಕಡೆ ಏನು ಮಾಡ್ತಾರೆ, ನೆಲದ ಲೆವೆಲ್ನಲ್ಲಿ ನೆಲದ ಇದರಲ್ಲಿ ಸಮತವಾಗಿ ನಾವು ಮಡಿ ಮಾಡಿ ಅದರಲ್ಲಿ ಎಲ್ಲ ಇವು ಬೆಳ್ಳುಳ್ಳಿ ಆಗಲಿ, ಶುಂಠಿ ಆಗಲಿ, ಆಮೇಲೆ ಅರಿಶಿಣ ಆಗಲಿ, ಶೇಂಗಾ ಆಗಲಿ, ಬೆಳ್ಳುಳ್ಳಿ, ಉಳ್ಳಾಗಡ್ಡಿ ಇವೆಲ್ಲ ಹಚ್ತಾರೆ. ಅದರಿಂದ ಏನಾಗ್ತದೆ ಅಂದರೆ ನೆಲದಲ್ಲಿ ಸ್ವಲ್ಪ ಅದಕ್ಕೆ ಪೋರೋಸಿಟಿ ಅಂದರೆ ಸ್ವಲ್ಪ ಮೆತ್ತಗಿದ್ರೆ ಸ್ವಲ್ಪ ಸರಿಯಾಗಿ ಇವೆಲ್ಲ ಗಡ್ಡೆ ಬಿಡವು. ಬೆಳ್ಳುಳ್ಳಿನೂ ಗಡ್ಡೆ ಇದೆ, ಉಳ್ಳಾಗಡ್ಡಿ ಗಡ್ಡೆ ಇದೆ, ಅರಿಶಿಣ ಕೂಡ ಗಡ್ಡೆ ಇದೆ, ಶುಂಠಿ ಕೂಡ ಗಡ್ಡೆ ಇದೆ. ನೆಲದಲ್ಲಿ ಎಷ್ಟು ನೆಲ ಮೆತ್ತಗಿರ್ತೋ ಅಷ್ಟು ಗಡ್ಡೆ ಹುಲಸಾಗಿ ಬೆಳಿತಾವ, ಚಲೋ ಬೆಳಿತಾವ.
ಇದು ಮಣ್ಣಿದೆ ಸಾಹೇಬ್ರೆ, ಮಣ್ಣು ಅಲ್ವಾ?
ಹೌದು, ಹ್ಞೂ ಹೌದು.
ಈ ಮಣ್ಣಿಗೆ ಇದು ನೋಡಿ, ಇದು ಮುಟ್ಟಿದಷ್ಟು ಏನೋ ನೀರು ಪಾರು ಎಲ್ಲ ಭಾಳ ಮೆತ್ತಗಿದೆ.
ಅದು ಮೆತ್ತಗಿದೆ,
ಈ ಮೆತ್ತಗೆ ಮಾಡಕ್ಕೆ ಏನಾರ ಮಾಡಿದ್ರಿ ನೀವು?
ಮೆತ್ತಗೆ ಮಾಡ್ಲಿಕ್ಕೆ ಏನೂ ಮಾಡಿಲ್ಲ. ಇದು ಮಣ್ಣೇನಿದೆ ಇದರಲ್ಲಿ ಮೇಲೆ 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 ನಾವು ಮಲ್ಚಿಂಗ್ ಮಾಡ್ಕೋಬೇಕು. ಈಗ ನಾವು ಹಿಟ್ಟಿದೆ, ಹಿಟ್ಟು ಗಂಟು ಗಂಟು ಇತ್ತಂದ್ರೆ ಏನು ಮಾಡ್ತೀವಿ ನಾವು? ಮೇಲೆ ಮೇಲೆ ಗಂಟು ಹೊಡಿತೀವಿ. ಈಗ ಬೆಲ್ಲ ಹೋಗಿ ಬೆಲ್ಲದ ಪುಡಿ ಹೆಂಗೆ ಮಾಡ್ತೀವಿ ನಾವು? ಸಣ್ಣಗೆ ಮಾಡಿದ್ರೆ ಬೆಲ್ಲದ ಪುಡಿ ಆಗ್ತದೆ, ಇಲ್ಲಾಂದ್ರೆ ಬೆಲ್ಲ ಕಣ್ಣಿ ಕಣ್ಣಿ ಇರ್ತದೆ. ಕಣ್ಣಿ ಕಣ್ಣಿ ಸಹಿತ ನಾವು ಕೈನಿಂದ ಹೊಡೆದು ಮಾಡ್ತೀವಿ. ಆ ರೀತಿ ಏನಿದೆ ಮೇಲೆ ಮೇಲೆ ನಾವು ಮಲ್ಚಿಂಗ್ ಅಂದರೆ ಇದು ಮಾಡಿದೆವು, ಗಳೆ ಹೊಡೆದು ನೆಗಲು ಹೊಡೆದು ಗಳೆ ಹೊಡೆದು ನೆಗಲು ಹೊಡೆದು ಮಾಡಿದೆವು. ಆಮೇಲೆ ಅಂದರೆ ಅದಕ್ಕೆ ಅಂತಾರೆ ಮಲ್ಚಿಂಗ್ ಇದಾಯಿತು ಅಂದರೆ ಮಲ್ಚಿಂಗ್ ಅಂದ್ರೆ ತೆಳಗ ಮ್ಯಾಗ ಮಾಡೋದು, ಮಣ್ಣನ್ನು ತೆಳಗ ಮ್ಯಾಗ ಮಾಡೋದು, ಹದ ಮಾಡೋದು, ಅದು ಮಲ್ಚ್.
ಮಲ್ಚಿಂಗ್ ಅಂದ್ರೆ ಅದು ಕೆಲವೊಬ್ರು ಮಲ್ಚಿಂಗ್ ಅಂದ್ರೆ ಇರ್ತಕ್ಕಂಥ ಅಲ್ಲ, ಇನ್ನೊಂದು ಕಸನೂ ಹಾಕಿ ಅದ್ರ ಮೇಲೆ
ಅದು ಆ ಮಲ್ಚ್ ಬೇರೆ. ಅದು ಏನಿದೆ, ನೀವು ಮಲ್ಚಿಂಗದ ಮೇನ್ ಉದ್ದೇಶ ಏನಿದೆ ಅಂದರೆ ಗಿಡದ ಬಲ್ಲಿ, ಗಿಡದಾಗಲಿ ಬೆಳೆ ಬಲ್ಲಿ ತೇವಾಂಶ ಕಾಪಾಡೋದು, ಅದು ಮಲ್ಚಿಂಗ್ದ ಎಫೆಕ್ಟು.
ಹಾಂ ಹಾಂ ಹಾಂ
ಅದಕ್ಕೆ ಮಲ್ಚಿಂಗ್ ಅಂತಾರೆ. ಮಲ್ಚಿಂಗ್ ಅಂದರೆ ನ್ಯಾಚುರಲ್ ಮಲ್ಚಿಂಗ್ ಹೆಂಗೆ ಯಾವ ರೀತಿ ಇದೆ ನೀವು ಹೇಳ್ದಂಗೆ ಗಿಡ ಕಸ ಗಿಸ ಹಾಕ್ತಾರೆ.
ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ಹೇಳಿದ್ರೆ ಆಗಲೇ ರೈತ ಏನು ಸ್ವಲ್ಪ ಖರ್ಚು ಮಾಡ್ಲಾರ್ದಂಗೆ ಮಾಡೋದಂದ್ರೆ ಅವ ಕಸ ಕಡ್ಡಿ ಏನದ ಸುಡ್ಲಾರ್ದೆ ಗಿಡದ ಮಗ್ಲ ಹಾಕಿದ್ರೆ, ಬೆಳೆ ಮೇಲೆ ಹಾಕಿದ್ರೆ ಅಂದ್ರೆ ಭಾಳ ಒಳ್ಳೆ ಇದು ಕೊಡ್ತದೆ ಅದು.
ಹ್ಞೂ ಹ್ಞೂ
ಯಾಕಂದ್ರೆ ಅದು ಬಾಷ್ಪೀಭವನ ಆಗ್ಬಿಡಲ್ಲ, ಸೂರ್ಯನ ಬಿಸಿಲು ಕೂಡ ಹತ್ತು ಬಿಡಲ್ಲ, ತೇವಾಂಶವನ್ನು ಮಳೆಯಲ್ಲಿ ಮಣ್ಣಿನಲ್ಲಿ ಉಳಿಸ್ಕೊಳ್ತದೆ.
ಹ್ಞೂ
ಆದ್ರೆ ಅದನ್ನೇ ನಾವು ಖುಲ್ಲ ಇಟ್ಬಿಟ್ಟೆವು ಅಂತಂದ್ರೆ ಈಗಿನ ಕಾಲಕ್ಕೆ ಏನದ ಕಸ.
ಇಲ್ಲಿ ಇನ್ನೊಂದು ಪ್ರಶ್ನೆ ಇಲ್ಲಿ ಕೇಳಿಬಿಡ್ತೀನಿ.
ಹಾಂ
ಒಂದು, ಇದನ್ನು ಮಾಡೋದಕ್ಕೆ ಎತ್ತುಗಳು ಈಗಂತೂ ಯಂತ್ರಗಳು ಬಂದ್ಬಿಟ್ಟಿದೆ, ಸುಮಾರು ಮನೆಗಳಲ್ಲಿ ಕಮ್ತಾ ಇಲ್ಲ, ಹೌದಾ?
ಇಲ್ಲ,
ಹಾಗಾದರೆ ಈ ಯಂತ್ರದ ಸಹಾಯದಿಂದ ಟ್ರ್ಯಾಕ್ಟರ್ ಬಂದ್ಬಿಟ್ಟವು ಈಗ, ಎಲ್ಲವೂ ಇದು ಬಂದ್ಬಿಟ್ಟು ಅದರಿಂದ ಮಾಡೋದು ಬೆಟ್ರಾ ಅಥವಾ ಎತ್ತಿನಿಂದ ಹೂಳಿ ಮಾಡೋದು ಬೆಟರ್ ಅಂತೀರಿ?
ಯಾಂತ್ರಿಕ. ಮತ್ತು ನಿನ್ನೆ ನಾವು ಸ್ವಲ್ಪ ಮಾತಾಡಿದ್ದು ನಿಮಗೆ ನೆನಪು ಕೊಡ್ಬೇಕಾಗ್ತದೆ.
ಹಾಂ
ಯಾಂತ್ರಿಕವಾಗಿ ಮಾಡೋದು ಮತ್ತು ಭಾವನಾತ್ಮಕವಾಗಿ ಮಾಡೋದು ವ್ಯತ್ಯಾಸ ಇದೆ.
ಹಾಂ
ಎತ್ತಿನಲ್ಲಿ ನಾವೊಂದು ಒಳ್ಳೆಯ ಭಾವನೆ ಇರ್ತದೆ.
ಹಾಂ
ಎತ್ತು ನಮಗೆ ಅನ್ನದಾತ ಕೊಡ್ತಾನ, ಎತ್ತು ಭೂಮಿ ಉತ್ತರೆ ನಮಗೆ ಬೆಳೆ ಬರ್ತದೆ ಅಂತ ಅನ್ನೋದೊಂದು ಕಲ್ಪನೆ ಇರ್ತದೆ.
ಹ್ಞೂ
ಈಗ ನಾವು ಎಲ್ಲಕ್ಕ ಯಂತ್ರೋಪಕರಣ ಮಾಡ್ಲಿಕ್ಕತ್ತೀವಿ. ಇನ್ನು ಕೆಲವು ದಿವಸ ಆದರೂ ಊಟ ಮಾಡೋದನ್ನು ಕೂಡ ನಾವು ಬಟನ್ ಒತ್ತಿದ್ರೆ ಆಯಿತು, ತಾನೇ ತುತ್ತು ಹಾಕೋ ಒಂದು ಬಾಯಲ್ಲಿ ಆ ಒಂದು ಅಪೇಕ್ಷೆನೂ ಕೂಡ ನಮ್ಮಲ್ಲಿ ಇದೆ. ಆ ರೀತಿಯ ಯಂತ್ರೋಪಕರಣ ಯಾವಾಗ ಸರಳ ಆಗ್ತದಂದರೆ, ಭಾಳಷ್ಟು ದೊಡ್ಡ ಜಮೀನಿತ್ತು, ನೂರಾರು ಎಕರೆ ಜಮೀನಿತ್ತು ಅಂದ್ರೆ ಅವಾಗ ಏನದ, ಬರೀ 2 ಎತ್ತು, 4 ಎತ್ತು, 8 ಎತ್ತು ಇಡೋದು ಆಗಂಗಿಲ್ಲ. ಮತ್ತು ಈಗಿನ ಕಾಲದಲ್ಲಿ ಕೆಲಸ ಮಾಡೋರು ಸಿಗಂಗಿಲ್ಲ. ಅಂಥ ಕಾಲದಲ್ಲಿ ನೀವು ಒಂದೊಂದು ಸಲ ಯಂತ್ರೋಪಕರಣ ಉಪಯೋಗ ಮಾಡಬೇಕು. ಅದರ ಪರ್ಯಾಯವಾಗಿ ಎತ್ತಿನ ಒಕ್ಕಲತನ ಇದು ಶ್ರೇಷ್ಠ ಒಕ್ಕಲತನ.
ಅಲ್ಲ, ಅದು ಈಗ ನೀವೇ ಹೇಳಿದ್ರಿ ಅದನ್ನ, ಪರಿಸ್ಥಿತಿಗಳು ಹಂಗಿಲ್ಲ ಈಗ. ಯಾರು ಕಮ್ತ ಮಾಡೋರು ಮಕ್ಕಳ ಕೇಳ್ತಿಲ್ಲ, ಊರು ಬಿಟ್ಟು ಅವರು ಹೋಗ್ಬಿಟ್ರಿ, ಗುಳೆ ಎದ್ದು ಹೋಗ್ಯಾರ ಎಲ್ಲರೂ. ಊರಾಗ ಯಾರೋ ಪಾಪ ಅವ್ರ ಅಪ್ಪ ಅವ ಕೊಳ್ಳಿ ಕಟ್ಕೊಂಡು ಅವ್ರು ಕಮ್ತ ಮಾಡಕತ್ತಾರ ಈಗ. ಹೌದಾ? ಮತ್ತೆ ಜೀವನ ನಡಿಬೇಕಲ್ರಿ.
ಅವ್ರ ಭಾವನಾ ಅಡಿಗೆದಲ್ಲಿ, ಯಾಕಂದ್ರೆ ನಮ್ಮ ತಂದೆ ತಾಯಿ ಹಸ್ತದ ಮಾರಬಾರ್ದು, ಇಟ್ಕೋಬೇಕು, ಉಳ್ಕೋಬೇಕು
ಅನ್ನೋದು ಅವ್ರು ಒದ್ದಾಡಕತ್ತಾರ. ಆ ಪೀಳಿಗೆ ಬಿಟ್ಟರೆ ಉಳ್ದವ್ರೆಲ್ಲ ಹೋದ್ರಿ ಈಗ. ಅದಕ್ಕೆ ನಾವೀಗ ಮಾತಾಡುವಂಥದ್ದು ಪ್ರಾಕ್ಟಿಕಲ್ ಆಗಿ ಮಾತಾಡೋಣ ಸರ್. ಏನು ಅಂತಂದ್ರೆ ಈಗ ಅಗದಿ ಸರಳ ಕೃಷಿ, ಮತ್ತು ಖರ್ಚಾಗಲಾರ್ದಂಥ ಕೃಷಿ.
ಅಗದಿ ಸರಳ ಕೃಷಿ
ಮೊದಲನೇದು ಅವ್ರು ಉಳಿಸೋದು ಏನು ಅಂತಂದ್ರೆ ಖರ್ಚನ್ನು ಉಳಿತಾಯ ಮಾಡ್ಕೊಂಬಿಡೋದು. ಮುಂದೆ ಬೆಳೆಯಾಗ ತೆಗಿತೀನಿ ಬಿಡ್ತೀನಿ ಅನ್ನೋದು ನೆಕ್ಸ್ಟು. ಅದು ಕೆಲವು 2-3 ಎಫೆಕ್ಟ್ ಅದಾವೆ, ನಿಮಗೂ ಗೊತ್ತೈತಿ. ಒಂದು ಚಲೋತ್ನಾಗ ಬೆಳೆದ್ರೆ ಬೆಳೆ ರೇಟ್ ಇರಂಗಿಲ್ಲ, ಹಾಳಾಗುತ್ತೆ. ಒಂದು ಪ್ರಕೃತಿಯಿಂದ ಕಾಪಾಡ್ಕೋಬೇಕು, ಅದು ಒಂದು ಇರ್ತದೆ ರೈತನಿಗೆ. ಹಾಗಾಗಿ ಸುಮಾರು ಇದರಿಂದ ಪಾರಾಗಿ ಆತನ ಕೈಗೆ ದುಡ್ಡಿನ ಹಣ ಬರ್ಬೇಕಂದ್ರೆ ಭಾಳ ಕಷ್ಟದ ಕೆಲಸ ಐತಿ.
ಅದು ಹುಲಿ ಬಾಯನ್ ಬ್ಯಾಟಿ ತಗೊಂಡಂಗೆ ಆಗ್ಬಿಡ್ತದೆ ಅಂತಾರೆ ಹೇಳ್ಬೇಕಂದ್ರೆ. ಅಂದರೆ ಇಲ್ಲೇನಿದೆ, ನೀವು ಮಾಡಬಹುದು, ಯಂತ್ರೋಪಕರಣ ಇದರಿಂದ ಮಾಡ್ಬೋದು. ಅಂದರೆ ಒಬ್ಬ ಮನುಷ್ಯ ಒಂದು ಸಣ್ಣ ಹಿಡುವಳಿದಾರನಿಗೆ ಒಂದು ಟ್ರ್ಯಾಕ್ಟರ್ ಇಟ್ಟು ಒಂದು ಯಂತ್ರೋಪಕರಣ ಇಟ್ಟು ಸರಿ ಹೋಗೋದಿಲ್ಲ. ಆದರೂ ಕೂಡ ಈಗ ಕೃಷಿ ಇಲಾಖೆಯಿಂದ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಆಗಲಿ ಬಾಡಿಗೆ ರೂಪದಲ್ಲಿ ಯಂತ್ರೋಪಕರಣ ಸಿಗ್ತವೆ. ಅದು ಕೂಡ ತೊಗೊಂಡ್ರೆ ನಿಮ್ಗೆ ಸವಲತ್ತಾಗ್ತದೆ. ಇದು ಕಡಿಮೆ, ಮತ್ತಿಷ್ಟು ಮತ್ತೆ ಕಡಿಮೆ. ಈಗ ನೀವು ತೊಗೊಂಡ್ರಿ 1 ಲಕ್ಷ ರೂಪಾಯಿ ಅಥವಾ 50,000 ರೂಪಾಯಿ ಟ್ರ್ಯಾಕ್ಟರ್ ಹಾಕ್ತೀರಿ, ಉಳುಮೆ ಮಾಡುವ ಕೆಲಸ ಮಾಡ್ತೀರಿ, ಆಮೇಲೆ ಸುಮ್ಮ ಬಿಡ್ತದೆ. ಅದು ಕೂಡ ಬೇಕಂಗಿಲ್ಲ. ನಿಮ್ಗೆ ಯಾವಾಗ ಬೇಕಾಗ ತೊಗೊಳ್ಳೋದು. ಈಗ ಹೆಂಗೆ ಈ ರೀತಿಯಾಗಿ ಮಾಡಿದ್ರೆ ಮತ್ತಿಷ್ಟು ಕಡಿಮೆ ಆಗ್ತದೆ.
ಈಗ ಇನ್ನೂ ಒಂದು ಏನು ಅಂತಂದ್ರೆ, ಈಗ ನಮ್ಮ ಮೊನ್ನೆ ಮಲ್ಲೇಶಪ್ಪ ಬಿಸಿ ರೊಟ್ಟಿ ಅಂತ ಒಂದು ಇಂಟರ್ವ್ಯೂ ಮಾಡಿದ್ದೆ. ಅವ್ರದ್ದು ಕೇಳಿಬಿಟ್ರೆ ಏನಾಗುತ್ತೆ ಅಂತಂದ್ರೆ, ನಾವು ಏನಾದರೂ ನಮ್ಗೆ ಎತ್ತುಗಳು ಸಹಾಯ ಬೇಕಾ ಬೇಕಾ, ಯಾಕಂತಂದ್ರೆ ಸಗಣಿ ಬರುತ್ತೆ, ಸಗಣಿಯಿಂದ ಆ ಗೊಬ್ಬರ ನೆಲಕ್ಕಾಗುತ್ತಾ, ಹಂಗಾಗಿ ಅದರಿಂದ ಕೃಷಿ ಶ್ರೇಷ್ಠ ಅಂದ್ರೆ ನೀವು ಹಸುಗಳನ್ನ ಇಟ್ಕೊಂಡು ದನಗಳು ಇಟ್ಕೊಂಡೇ ಮಾಡಬೇಕು ಅಂತ ಅವ್ರು ಹೇಳ್ತಾರೆ. ಅದು ಬೆಸ್ಟ್ ಹಳೆಯ ಅದು ಅದನ್ನು ಮಾಡ್ಕೊತ ಬಂದಾರೆ. ಈ ಅಂದರೆ ರೈತ ನೋಡ್ತಿರೋನ್ಗೆ ಏನಾಗ್ತದೆ, ಮತ್ತು ಅವ್ನು ಕೊಳ್ಳಿ ಕಟ್ಕೋಬೇಕಂತಂದ್ರೆ ಮತ್ತು ಅವ್ನು ಕಾಯರ್ಬೇಕು, ಹಿಂಡರ್ಬೇಕು, ಇದನ್ನ ಬೇಕು, ಕಾಯರ್ಬೇಕು, ಇದೆಲ್ಲ ಶುರು ಆಗುತ್ತೆ.
ಸುಖ ಜೀವಕ್ಕೆ ಎಮ್ಮೆ ಹೈನ ಮೂಲ ನಂಗೆ ಆಗ್ತದೆ. ಸುಮ್ಮ ಸುಮ್ಮ ಕುಂತಿದ್ವಿ, ಮತ್ತು ಎಮ್ಮೆ ಬಂದು ಹಾಲು ಸಿಗ್ತದ, ತುಪ್ಪ ಸಿಗ್ತದ, ಬೆಣ್ಣೆ ಸಿಗ್ತದ ಅಂತೇಳಿ ಏನೇನೋ ಕನಸು ಕೊಟ್ಟರು ಅವ್ರಿಗೆ ಎಮ್ಮೆ ಹಾಕ್ತಾರೆ. ಅದು ಎಮ್ಮೆ ಇನ್ನು ಸಾಕ್ಬೇಕು ಹೆಂಗೆ, ಬೆಂಡಿ ತೆಗಿಬೇಕು ಹೆಂಗೆ, ನೋಡ್ಬೇಕು ಹೆಂಗೆ, ಅದು ಸುಖದ ಜೀವ ಇತ್ತು ನಮ್ಮದು. ಈ ಎಮ್ಮೆ ಹೈನ ಮಾಡಿ ನಮಗೆ ಸುಖ ಜೀವಕ್ಕೂ ಮೂಲ ಮಾಡ್ಯಾರ ಅಂಥೇಳಿ ಅದೊಂದು ಗಾದೆ ಮಾತು ಬರ್ತದೆ. ಹಂಗೆ ಏನದ ಅದ ಉತ್ಪನ್ನ ಸಾಕಷ್ಟದ, ಬರೀ ಹಾಲಿಂದಷ್ಟೇ ಅಲ್ಲ. ಒಂದು ಆಕಳ ನೀವು ಮನೆಯಲ್ಲಿದ್ದರೆ ಅದ್ರಿಂದ ಏನದ, ಒಂದು ದಿವಸಕ್ಕೆ 1,500 ರೂಪಾಯಿ ಬರ್ತದೆ ಒಂದು ಆಕಳಿಗೆ.
ಹೆಂಗೆ ಒಂದು ಆಕಳು ದಿವಸ 1,500?
1,500.
ಹೆಂಗೆ ಸರ್?
ಒಂದನೇದಾಗಿ ಹಾಲು ಕೊಡ್ತದೆ ಅಂತ ತಿಳ್ಕೊಳ್ಳಿ. 2 ಲೀಟ್ರ್ ಮುಂಜಾನೆ, 2 ಲೀಟ್ರ್ ಸಂಜೆ ಅಷ್ಟೇ ತೊಗೊಳ್ಳೋಣ. 2 ಲೀಟ್ರ್ ಮುಂಜಾನೆ, 2 ಲೀಟ್ರ್ ಸಂಜೆ ಅಂದರೆ 50-50 ರೂಪಾಯಿ, 50-50 ರೂಪಾಯಿ ಅಂದರೆ 100 100 200 ರೂಪಾಯಿ ಹಾಲಿಂದ ಆಯಿತು. ಆಮೇಲೆ ಮೂತ್ರ ಕೊಡ್ತದೆ, ಕನಿಷ್ಠ 20 ಲೀಟ್ರ್ ಮೂತ್ರ ಕೊಡ್ತದೆ. 20 ಲೀಟ್ರ್ ಇಲ್ಲ 40 ಲೀಟ್ರ್ ತನಕ ಮೂತ್ರ ಇದು ಕೊಡ್ತದೆ. ಅದು 20 ಲೀಟ್ರ್ ನಿಮಗೆ ಅರ್ಕ ಮಾಡ್ಬೋದು, ಅರ್ಕ ಗೋ ಅರ್ಕ. ಅದು 75 ರೂಪಾಯಿಗೆ ಒಂದು ಅರ್ಧ ಲೀಟ್ರ್ ಹೋಗ್ತದೆ, 150 ರೂಪಾಯಿಗೆ ಲೀಟ್ರ್ ಹೋಗ್ತದೆ. ಅದೇ ಎಷ್ಟಾಯ್ತು ನೋಡಿರಿ, 20 ಲೀಟ್ರ್. ಅದಲ್ಲದೆ ಇನ್ನು ಹೆಂಡಿ ಇದೆ, ಕನಿಷ್ಠ 20 ಕಿಲೋ 40 ಕಿಲೋ ಹೆಂಡಿ ಬರ್ತದೆ. ಅದು 20 ಕಿಲೋನೇ ಹಿಡ್ರಿ, 20 ಕಿಲೋ ಹೆಂಡಿದು ನೀವು ಬರೀ ಧೂಪ್ ಮಾಡಿದ್ರೆ ಸಾಕು. ಈಗ ಭಾಳಷ್ಟು ಬೇರೆ ಬೇರೆ ಮಾಡ್ತಾಯಿದ್ರು, ಧೂಪ್ ಮಾಡ್ತಾಯಿದ್ದಾರೆ, ವಿಭೂತಿ ಮಾಡ್ತಾಯಿದ್ದಾರೆ, ಇಂಥವೆಲ್ಲ ಮಾಡಿದ್ರೆ ಅದ್ರ ಪ್ರಾಡಕ್ಟ್ ಬೈ ಪ್ರಾಡಕ್ಟ್ ಅಂದರೆ ಬರೀ ಹೆಂಡಿದಷ್ಟು ಕಿಮ್ಮತ್ತಿರಲ್ಲ, ಹೆಂಡಿಕಿನ್ನ ಏನು ಮುಂದೆ ಮೌಲ್ಯಾಧಾರಿತ ಉತ್ಪನ್ನಗಳು ಮಾಡ್ತೀರಿ ಅದು ಭಾಳ ಕಿಮ್ಮತ್ತು ಕೊಡ್ತದೆ ನಮಗೆ. ಅದರಿಂದ ಮತ್ತು ಇದು ಮತ್ತು ಗಂಜಲು ಅಂದ್ರೆ ಆ ಥರ ಗೋಮಯ ಮತ್ತು ಗೋಮೂತ್ರದಿಂದ ನಿಮ್ಗೆ 1000 ರೂಪಾಯಿ ತನಕ, 1000ಕ್ಕಿಂತ 1200 1300 ರೂಪಾಯಿ ಅದರದ್ದೇ ಬರ್ತದೆ. ಬರೀ 200 ರೂಪಾಯಿ ನೀವು ಇದ್ರ ಹಾಲಿಂದ ಹಿಡಿದ್ರು. ಹಾಲು ಕೊಡ್ಲಾರ್ದಿದ್ದಾಗೂ ಕೂಡ ನೀವು ಅದು ಎಷ್ಟು ತಿಂತದೋ ಅದ್ರದ್ದು ದುಪ್ಪಟ್ಟ ಅದು ನಿಮ್ಗೆ ಕೊಟ್ಟಿರ್ತದೆ. ಇನ್ನು ಆಕಳು ಇದೆ, ಒಂದು ಆಕಳಿಂದ ಇದಾಯಿತು. ಇನ್ನು ಎತ್ತುಗಳಂತೂ ಕೆಲಸ ಮಾಡ್ತಾವೆ, ಇದು ಮಾಡ್ತಾವೆ, ಯಂತ್ರದ ಉಳಿಸ್ತಾವೆ. ಅಷ್ಟೇ ಕೆಲಸ ಏನದ ಇವತ್ತು ನಾಳೆ ಅದಕ್ಕೆ ಆ ಕೆಲಸ ಮಾಡ್ಲಿಕ್ಕೆ ಯಾರೂ ಹಿಂಜರಿತಾರೆ. ಮನೆಯವರಂತೂ ಮಾಡ್ಲಿಕ್ಕೆ ಸಾಧ್ಯನೇ ಆಗ್ತಾಯಿಲ್ಲ, ಮನೆಯವ್ರು ಮಾಡೋಂಗಿಲ್ಲ. ಆದರೆ ಮನೆಯವರು ಒಬ್ಬರೇ ಮಾಡಿದ್ರಂದ್ರೆ ಆ ಎತ್ತಾಗಲಿ ಆಕಳಾಗಲಿ ಅವನಿಗೆ ಶ್ರೇಷ್ಠವಾಗಿ ಮಾಡೋದ್ರಲ್ಲಿ ಏನೂ ಎರಡನೇ ಮಾತೇ ಇಲ್ಲ. ಅದು ಪದ್ಧತಿ ಕೂಡ ಶ್ರೇಷ್ಠ ಇದೆ, ಮನುಷ್ಯನನ್ನು ಕೂಡ ಶ್ರೇಷ್ಠ ಮಾಡ್ತದೆ.
ಅಂದರೆ
ಆದರೆ ಅದನ್ನು ಏನದ ಇವತ್ತು ನಾಳೆ ಏನದ ಸರ್ವಜ್ಞನ ವಚನ ಅಂದಂಗೆ ಮೊಸರು ಕಾಲಿಗೆ ಹೀನ, ಮೊಸರು ಊಟಕ್ಕೆ ಹೀನ, ಕೆಸರು ಕಾಲಿಗೆ ಹೀನ ಅಂತಂದು ಒಂದು ಕಡೆ ಹೇಳ್ತಾನೆ. ಮೊಸರಿಲ್ಲದ ಊಟ ಕೆಸರಿಲ್ಲದ ಗದ್ದೆ ಅಂತ ಒಂದು ಕಡೆ ಹೇಳ್ತಾನೆ. ಅಂದ್ರೆ ನೀವು ಲೆಕ್ಕ ಹಾಕ್ರಿ, ಮೊಸರು ಉಣ್ಬೇಕಾ ಬಿಡ್ಬೇಕಾ? ಹಂಗೆ ಇದು ಅದ ಆಕಳ ಸಾಕಿದ್ರೆ ಎತ್ತು ಸಾಕಿದ್ರೆ ನಿಮ್ಗೆ ಶ್ರೇಷ್ಠ ಆಗ್ತದ, ಉತ್ಪನ್ನ ಸರಿ ಇರ್ತದ, ನೀವು ಆರೋಗ್ಯವಂತರಾಗ್ತಿರ್ತೀರಿ, ಎಲ್ಲ ಇರ್ತೀರಿ. ಈಗ ನೀವು ಆಕಳದ ನೀವು ಮನ್ಯಾಗ ಆಕಳಿದ್ರೆ ನಿಮ್ಗೆ ಯಾವ ರೋಗ ರುಜಿನ ಬರೋದಿಲ್ಲ ರೀ. ಇನ್ನು ಆಕಳು ಇರಲಿಲ್ಲ ಅಂದ್ರೆ ಅದ್ರ ಬದಲಿ ನೀವು ಏನು ಮಾಡ್ತದೆ, ದಿನಕ್ಕೆ 100 ರೂಪಾಯಿ 200 ರೂಪಾಯಿ ನೀವು ದವಾಖಾನೆ ಹಾಕೇಬೇಕಾಗ್ತದೆ. ಈಗ ಒಮ್ಮೆ ನೆಗಡಿ ಬಂತು, ಉರಿ ಬಂದು ಅಲ್ಲಿ ಹೋಗ್ತೀರಿ ಮತ್ತು 1000 1500 ರೂಪಾಯಿ ಹಾಕಿ ಬರ್ತೀರಿ. ಈ ರೀತಿಯಾಗಿ ನೀವು ಆಕಳು ಇಡೋದು ಒಳ್ಳೆಯದು ಬಿಡೋದು ಒಳ್ಳೆಯದು, ಅದು ನೀವು ಲೆಕ್ಕಾಚಾರ ಹಾಕಿಡ್ಬೇಕು. ಆದ್ರೆ ನಾನು ಹೇಳೋದೇನದ, ಯಾರೇ ಏನೇ ಮಾಡಲಿ ಕನಿಷ್ಠ 10 4 ಏನೂ ಇಡ್ಲಿಕ್ಕಿಲ್ಲ, ಏನು ಎತ್ತುಗಳು ಇಡ್ಲಿಕ್ಕಿಲ್ಲ ಅಂದ್ರೆ ಒಂದು ಆಕಳು ಇಡೋದು ಮಾತ್ರ ಭಾಳ ಶ್ರೇಷ್ಠ ಅದನ್ನು.
ಅದ್ಭುತ. ಓಕೆ, ಬೆನಿಫಿಟ್ ಬಗ್ಗೆ ಮಾತಾಡಿದ್ವಿ. ಈಗೆಲ್ಲ ಹೇಳಿರಿ, ಹಿಡಿದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಅವ್ರ ಕಡೆ
ಹಾಂ, ಬಿಟ್ಟು ಬಿಡೋಣ ಈಗ ಅದನ್ನ. ಈಗ ಇದು ಎಷ್ಟೈತ್ರಿ ಇಲ್ಲಿಂದ ಜಾಗ ತಗೊಳ್ಳೋಣ?
ಇದು ನೋಡ್ರಿ, ಒಂದೊಂದು ಮೀಟ್ರದ್ದು ಇದು ಮಡಿ ಮಾಡಿದೆವು ನಾವು.
ಹಾಂ,
3 ಅಡಿದು 3 ಅಡಿದು ಮಡಿ ಮಾಡಿದೆವು, 1 ಅಡಿ ಜಾಗ ನಡುವು ಬಿಟ್ಟಿದ್ದೆವು.
ಹಾಂ, ಹ್ಞೂ,
ಇಲ್ಲಿ 3 3 6 9 12 15 18.
ಹಾಂ, ಇದು ಇಷ್ಟು ಮಾಡ್ಕೋಬೇಕು ಅವರು.
ಹಾಂ, ಇದು ನಡಬರ್ಕೆ ಯಾಕೆ ಬಿಟ್ಟಿದ್ದಂದ್ರೆ ಇದನ್ನ ಮಗ್ನ ನಾವು ಮಣ್ಣು ಏರಿಸಿದ್ದು ಬೋಧನಪ್ಲೆ ಕಾಣ್ಲಿಕ್ಕೆ ದೊಡ್ಡ ಬೋಧ ಇದು.
ಇದು ನಡ್ಬರ್ಕ್ ಬಿಟ್ಟಿದ್ದಿ ಅದಕ್ಕೆ ಇದನ್ನು ಹ್ಞೂ,
ಇದು ಯಾಕೈತಂದ್ರೆ ಇಲ್ಲಿ ಏನಾಗ್ತದೆ, ಇಲ್ಲಿ ಮಣ್ಣು ಏರಿಸಿದ್ದು ನೀವು ಈಗ ಆಗಲೇ ಕೈ ಹಾಕಿ ನೋಡಿದ್ರಿ ನೀವು, ಅಗದಿ ಬೆಣ್ಣೆ ಇದ್ದಂಗೆ ಐತಿ ಮತ್ತು ಮೆತ್ತಗೈತಿ.
ಹೌದು, ಬೆಣ್ಣೆ ಇದ್ದಂಗೆ ಐತ್ರಿ. ಹ್ಞೂ
ಅದೇ ಉಳಿದ ಕಡೆ ಹೋದ್ರೆ ಗಟ್ಟಿ ಜಮೀನು ಇರ್ತದೆ.
ಹ್ಞೂ
ಈ ಜಮೀನಿನಲ್ಲಿ ಮಣ್ಣಿನ ಏನದ ಅಂದ್ರೆ ಒಂದು ಗುಣಧರ್ಮ ಏನದ, ಎಷ್ಟು ಗಟ್ಟಿ ಇರ್ತದೆ ಅಷ್ಟು ನಷ್ಟ ಇರ್ತದೆ.
ಹ್ಞೂ
ಎಷ್ಟು ಮೆತ್ತಗಿರ್ತದೆ ಅಷ್ಟೇ ಒಳ್ಳೇದಿರ್ತದೆ.
ಈಗ ಇನ್ನೊಂದು, ಈಗ ನೀರಾವರಿ ಇರೋ ಕಡೆ ಅಂತೂ ಈಗ ಪೈಪ್ ಬಂತು, ನೀರು ಹಾಸಿದ್ರು. ನಮ್ಮ ಕಡೆ ಉತ್ತರ ಕರ್ನಾಟಕ ಕಡೆ ನೀರಾವರಿ ಇಲ್ರಿ, ಅವ್ರು ಹೆಂಗೆ ಮಾಡೋದು ಇದನ್ನ?
ನೀರಾವರಿ ಇಲ್ಲಂದ್ರೂ ಈ ಡ್ರಿಪ್ ಮಾತ್ರ ಏನದ ರೀ, ಒಂದು ಹನಿ ಹನಿ ನೀರನ್ನು ಇದರಲ್ಲಿ ಉಪಯೋಗ ಆಗ್ತದೆ. ಡ್ರಿಪ್ ಅಳವಡಿಸಿಕೊಳ್ಳಕ್ಕೆ ಬೇಕು. ನಾವು ಈಗ 10 ಎಕರೆ ಹೊಲ ಮಾಡಿದ್ದೇವೆ. ಬಾಯಿನಿಂದ ಆದ್ರೆ ದಿನಕ್ಕೆ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 1000 ಲೀಟರ್ ನೀರು ಬೇಕಾಗ್ತದೆ ದಿನಕ್ಕೆ. ಒಂದು ಎವರೇಜ್ ಹಿಡಿದ್ರೆ ಸರಾಸರಿ ಅಂದ್ರೆ ಒಂದು 1000 ಲೀಟರ್ ನೀರು ಬೇಕಾಗ್ತದೆ ಒಂದು ದಿವಸಕ್ಕೆ 10 ಎಕರೆಗೆ. ಸುಮ್ಮ ಎಕಡೆನೂ ಬಿಡಲಿಲ್ಲ ಅಂದ್ರೆ. ಆದರೆ ಇದು ನಾವೇನು ಮಾಡಿದ್ವಿ, ಬರೀ 100 ಲೀಟರ್ ನೀರಿನಲ್ಲಿ ಮ್ಯಾನೇಜ್ ಮಾಡಿದ್ವಿ ಡ್ರಿಪ್ನಿಂದ. ಹನಿ ಹನಿ ಒಂದು ಅರ್ಧ ತಾಸು ಅಥವಾ ತಾಸು ಬಿಟ್ಟರು ಸಾಕು. ಅದು ಯಾವತ್ತಿನ ದಿವಸ ಒಂದು 2-3 ದಿವಸಕ್ಕೆ ಎಷ್ಟು ಬೇಕಾಗ್ತದೆ ಅಷ್ಟು ನೀರು ಅದಕ್ಕೆ ಸಫಿಷಿಯೆಂಟ್ ಆಗ್ತದೆ. ನಾವು ವಾರಕ್ಕೆ ಎರಡು ಸಲ ಬರೀ ಮಾತ್ರ ನೀರು ಕೊಟ್ತಾ ಇದ್ವಿ. ಒಮ್ಮೆ ಕೊಟ್ಟು ಹೋದೆ, ಒಮ್ಮೆ ಸೋಮವಾರ ಕೊಟ್ಟು ಅಂದ್ರೆ ಮತ್ತೆ ಗುರುವಾರ, ಮತ್ತೆ ಗುರುವಾರ ಕೊಟ್ಟರೆ ಮತ್ತೆ ಸೋಮವಾರ, ಈ ರೀತಿ ಮಾಡಿದ್ವಿ. ಅದು ಈ ಹನಿ ಹನಿಯನ್ನು ನಾವು ಉಪಯೋಗ ಪಡಿಸ್ಕೊಳ್ಬೋದು. ಇಸ್ರೇಲ್ ಮಾದರಿ ಇದು ನನಗೆ ಫಸ್ಟ್ ಬಂದಿದ್ದು ಇದೆ ಡ್ರಿಪ್ನೇ. ನಮ್ಮ ನೀರು ಅಲ್ಲಿ ನೀರನ್ನು ಕಡಿಮೆ ಅದ, ಭೂಮಿನೂ ಕಡಿಮೆ ಅದ, ಆದ್ರೆ ನಮ್ಗಿಂತ ಬೆಳೆ ಹೆಚ್ಚಿಗೆ ತೆಗಿತಾರೆ. ಅವ್ರ ಮೆಹನತ್ ಅದ, ಪರಿಶ್ರಮ ಅದ, ಮತ್ತು ತಿಳ್ಕೊಳ್ಬೇಕನ್ನಂಥ ಒಂದು ಅಭಿರುಚಿ ಹೆಚ್ಚದ. ಇಲ್ಲಿ ತಿಳ್ಕೊಳ್ಳೋದನ್ನು ಬೇಕಿಲ್ಲ, ಮಾಡೋದನ್ನು ಬೇಕಿಲ್ಲ. 100 ಎಕರೆ ಹೊಲ ಅದ, 50 ಎಕರೆ 50 ಚೀಲ ನಮಗೆ ತೊಗರಿ ಬರ್ತದೆ ಸಾಕು, ನಾವು ಆರಾಮ್ ಸೀರಿ ಇರ್ತೀವಿ ಅನ್ನೋ ಒಂದು ಭಾವನೆ ಏನು ಬಂದದ್ದು ಬಿಟ್ಟದ, ಅದು ಭಾಳ ಹೈರಾಣ. ಏನೋ ಮಾಡಬೇಕು ಮಾಡಬೇಕು ಅನ್ನೋ ತುಡಿತ ಇತ್ತಂದ್ರೆ ಮನುಷ್ಯ ಏನಾದರೂ ಮಾಡ್ಲಿಕ್ಕೆ ಬರ್ತಾನೆ. ಈ ಸಾಕಷ್ಟು ರೈತರದ್ದು ಕಥೆಗಳು ನೋಡ್ರಿ ನೀವು, ಅವರು ಅಗಾಧವಾದ ಒಂದು ಪರಿಶ್ರಮ ಮಾಡಿ ಅಗಾಧವಾದಂಥ ಒಂದು ಇಳುವರಿ ಪಡೆದಿದ್ದಾರೆ ಮತ್ತು ಅಗಾಧವಾದಂಥ ಕೀರ್ತಿಯನ್ನು ಕೂಡ ಪಡೆದಿದ್ದಾರೆ. ಈ ರೀತಿ ಇದೆ.
ಎಷ್ಟೈತ್ರಿ ಇದು? ಎಷ್ಟು ಗುಂಟೆ ಐತಿ ಮಾಡ್ರಿ, ಲೆಕ್ಕ ಮಾಡ್ರಿ.
ಗುಡಿ ಈ ಗುಂಟೆ ಅಂದ್ರೆ ನೋಡ್ರಿ, ಇದು 1 2 3 4 5 6 6 3 18, ಇದು 50 ಅಡಿ ಅದ ನೋಡ್ರಿ.
50.
50 ಅಡಿ ಇಂಟು 160 ಅಡಿ ಇದೆ.
160 ಅಡಿ ಇದು ಲೆಕ್ಕ. ಇದು ಈಗ ಮಾಡ್ಬೇಕಾದವರು ಅಲ್ಲಿ ನೀವು ಪಾಲಕ್ ಹಾಕಿರಿ.
ಹೌದು.
ಇಲ್ಲಿ ಶುಂಠಿ ಅದ.
ಶುಂಠಿ ಅದ. ಇಲ್ಲಿ.
ಶುಂಠಿ ಕೆಳಗಡೆ ಗಡ್ಡೆ ಐತಿ.
ಗಡ್ಡೆ ಅದು. ಅರಿಶಿಣ, ಶುಂಠಿ, ಆಮೇಲೆ ಇಲ್ಲಿ ಶೇಂಗಾ ಹಾಕಿದೇವಿ.
ಶೇಂಗಾ ಹಾಕಿರಿ.
ಉಳ್ಳಾಗಡ್ಡಿ ಅದ, ಬೆಳ್ಳುಳ್ಳಿ ಇದೆ.
ಬೊಳ ನೀವು ಪ್ರಾತ್ಯಕ್ಷಿಕ ತೋರಿಸ್ಬೇಕು ಅಂತ ಹಾಕಿರಿ.
ಇದು
ಸಾಮಾನ್ಯವಾಗಿ ಹಿಂಗೆ ಇಷ್ಟು ಹಾಕ್ಬೋದಾ? ಈಗ ಇದು ನಡೀತದೆ, ಯಾಕಂದ್ರೆ ಅಲ್ಲಿ ಇದನ್ನ ಹಾಕಿರಿ, ಇದು ಶೇಂಗಾ ಲೇಟಾಗಿ ಬರ್ತಾ, ಅದು ಲಗುನ ಬರ್ತಾ, ಹೆಂಗಿದು?
ಹೊಲದಲ್ಲಿ 24 ಗಂಟೆ 12 ತಿಂಗಳು ಇರ್ಬೇಕು ಮನುಷ್ಯ. ಒಮ್ಮೆ ಬೆಳೆ ಆದಗಳೇ ಹೋಗೋದಿಲ್ಲ ಮನೆಗೆ. ಅದಕ್ಕೆ ಕಂಟಿನ್ಯೂಸ್ ಆಗಿರ್ಬೇಕು, ಬೇರೆ ಬೇರೆ ಬೆಳೆ ಬೆಳಿಬೇಕನ್ನೋ ಉದ್ದೇಶ ಇದೇ ಇರ್ತದೆ. ಬ್ಯಾಸಿಗಳು ಏನೂ ಇಲ್ಲ ಅಂತ ಹೇಳಿ ಮನೆಗೆ ಸೇರಬಾರ್ದು. ಬ್ಯಾಸಿಗಳು ಸ್ವಲ್ಪ ಬೇರೆ ಬೆಳಿಬೇಕು, ಮಳೆಗಾಲದಲ್ಲಿ ಬೆಳಿಬೇಕು, ಚಳಿಗಾಲದಲ್ಲಿ ಬೆಳಿಬೇಕು, ಹೊಲದಲ್ಲೇ ಕಾಲು ಮುರ್ಕೊಂಡು ಬೀಳ್ಬೇಕು ಅವ ರೈತ. ಅಂದಾಗ ಮಾತ್ರ ಸಕ್ಸಸ್ಫುಲ್ ಆಗ್ತಾನೆ. ಈ ಒಂದು ಬೆಳೆ ಬೆಳಿತಿರ್ತದೆ, ಮತ್ತೊಂದು ಬೆಳೆ ಹಾಕ್ತಿರ್ತದೆ, ಮತ್ತೊಂದು ಬೆಳೆ ಹಾಕ್ತದೆ, ಮತ್ತೊಂದು ಬೆಳೆ ಹಾಕ್ತಿರ್ತದೆ. ಅದಲ್ಲದೆ ಇಲ್ಲಿ ಮಾಡಿದ್ದಕ್ಕಂಥ ಸ್ವಲ್ಪ ನಾವು ಏನು ರೇಸ್ಡ್ ಬೆಡ್ ಅಂತಾರೆ, ಅಂದ್ರೆ ಎತ್ತರವಾದಂಥ ಮಡಿ ಅಂತಾರೆ ಇದಕ್ಕೆ. ಇಲ್ಲಿ ಏನಾಗ್ತದೆ, ಪೋರೋಸಿಟಿ ಹೆಚ್ಚಿರ್ತದೆ, ಅಂದ್ರೆ ಮಣ್ಣಿನ ಮೆತ್ತಗಿರೋದ್ರಿಂದ ಅದು ಗಡ್ಡೆಗಳು ಭಾಳ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ. ಉಳ್ಳಾಗಡ್ಡಿ ಕೂಡ ಚೆನ್ನಾಗಿ ಬೆಳೀತದೆ, ಭಾಳ ಇಳುವರಿ ಬರ್ತದೆ, ಬೆಳ್ಳುಳ್ಳಿ ಕೂಡ. ಅದೇ ನೀವು ಗಟ್ಟಿ ಸೌತನ್ ನೆಲದಲ್ಲಿ ಹಾಕಿದ್ರೆ ನೀರು ಹೆಚ್ಚಿಗೆ ಆಯ್ತು, ಮಳೆ ಬಂತಂದ್ರೆ ಅದ್ರ ತ್ರಾಸ ಆಗ್ತದೆ. ಇಲ್ಲಿ ಮಳೆ ಬಂದರೂ ನಿಮಗೆ ಏನಾಗೋದಿಲ್ಲ. ಈ ಲೆವೆಲ್ ತನಕ ಮಳೆ ನಾಲಿಗಳು ತುಂಬ್ಕೊತದ, ಬೇರೆ ದನಸಲೆ ನೆಲ ತನ್ನ ಲೆವೆಲನ್ನು ಕಾಯ್ಕೊಡ್ತದೆ.
ಈ ರೀತಿಯಾಗಿ ಇದು ಒಂದು ಉತ್ತಮ ಒಂದು ಉದಾಹರಣೆ ಅದ. ಇದು ಒಂದು ಮಾಡೆಲ್ ರೀತಿಯಾಗಿನೂ ಜನ ರೈತರು ಉಪಯೋಗ ಮಾಡ್ಕೋಬಹುದು.
ಉಪಯೋಗ ಮಾಡ್ಕೋಬೋದು. ಈಗ ಅಂದ್ರೆ ಈಗ ಅದು ಬಂದ್ಮೇಲೆ ಏನು ಹಾಕ್ಬೇಕು ಅವರು?
ಈ ಪಾಲಕದ ಒಂದು ಕನಿಷ್ಠ 3 ತಿಂಗಳ ತನಕ ನಡೀತದೆ. ಮೇಲೆ ಮೇಲೆ ಕೊಯ್ಕೊತ ಹೋದ್ರೆ 3 ತಿಂಗಳು ನಡೀತದೆ.
ಓ, ಅದನ್ನ ಕೊಯ್ದ್ರೆ ಮತ್ತೆ ಅದು ಬರ್ತಾ ಮತ್ತೆ ಅದನ್ನ ಇದನ್ನ ಮಾಡೋದು.
ಮತ್ತೆ ಮತ್ತೆ ಚಿಗಿತದೆ. ಇಲ್ಲ, ಮತ್ತೆ ಚಿಗಿತದ, ಅಲ್ಲೇ ಚಿಗಿತದ.
ಅಲ್ಲೇ ಚಿಗಿತದೆ.
ಅಲ್ಲೇ ಅದೇ ಗಿಡನೇ ಬೇರೆ ಇರ್ತಾವಲ್ಲ, ಮತ್ತೆ ಹೊಸ ಎಲೆ ಬಂದ್ಬಿಡ್ತಾವ. ಈಗ 1 2 3 4 10 ದಿವ್ಸಕ್ಕೆ 10 ದಿವ್ಸಕ್ಕೆ ಒಂದು ಕಟಾವು ಮಾಡಿದ್ರು 3 ಹಾಗೆ ಬರ್ತಿರ್ತದ. ಈಗ ಒಂದೇ ಮಡಿ ಹಾಕಿರಂತ ತಿಳ್ಕೊರಿ ನೀವು, 10 ದಿವ್ಸಕ್ಕೆ ಒಂದು ಕಟಾವು ಮಾಡಿದ್ರು ಮತ್ತೆ 10 ದಿವ್ಸ ಬಿಟ್ರೆ ಮತ್ತೆ 4 ಬಂದಿರ್ತಾವೆ. ಇಲ್ಲಿ ಕನಿಷ್ಠ 10 ಬೈ 10 ಏರಿಯಾ ಇತ್ತಂದ್ರೆ ಕನಿಷ್ಠ 1 ಕಿಲೋ ಬರ್ತದೆ.
1 ಕಿಲೋ ಬರ್ತದೆ ಹಾಂ,
ಪ್ರತಿ ಕಟಾವು. ಪ್ರತಿ ಕಟಾವು 10 1 ಕಿಲೋ.
ಓಕೆ, ಸೊ ಅದರಲ್ಲಿ ಅವ್ರಿಗೆ ಇನ್ಕಮ್ ಬಂತು.
ಇನ್ಕಮ್ ಬಂತು ಸಾಕು. ಅವು ಮಡಿ ಒಂದು ಮಡಿ ಲೆಕ್ಕದ ಮೇಲೆ ಇಷ್ಟು ಬಂದ್ರೆ ಇಷ್ಟು ಉದ್ದಿನ ಸಾಲ ಸರಿ ಬರ್ತದೆ. ಅದು ನಾವು 1 ಎಕರೆದ ಇಳುವರಿನೂ ಆ ಬೋರ್ಡಿನ ಮೇಲೆ ಬರ್ದದ. ಯಾಕೆ ಎಷ್ಟು ಬೀಜ ಬೇಕಾಗ್ತದೆ, ಎಷ್ಟು ಇಳುವರಿ ಬರ್ತದೆ, ಎಷ್ಟು ದಿವಸದ ಅವಧಿ ಅದ, ಅದಿಷ್ಟು ಬರ್ದೀವಿ ನಾವು, ಮಾಹಿತಿ ಕೊಟ್ಟಿದ್ದೇವೆ ನಾವು ಬೋರ್ಡಿನಲ್ಲಿ.
ಹಂಗಾರೆ ಈಗ ಇಷ್ಟ ತಗೊಳ್ಳೋಣ, ಇಷ್ಟ ಲೆಕ್ಕಕ್ಕೆ ಎಷ್ಟು ಖರ್ಚು ಬಂದೈತಿ, ಎಷ್ಟು ಎಷ್ಟು ಬೆಳೆ, ಎಷ್ಟು ಅವನಿಗೆ ಲಾಭ ಬರ್ತದೆ?
ಇದು ನೋಡ್ರಿ, 1 ಎಕರೆಗೆ ಬರ್ಬೇಕಾದ್ರೆ ಒಂದು ಎಕರೆ ಲೆಕ್ಕ ಹಾಕಮ್ಮ ಅಥವಾ ಇದ್ರ ಲೆಕ್ಕನೇ ಹಾಕಿದ್ರು ಕೂಡ ಒಂದು ಎಕರೆ ಕೇಳ್ಬಿಟ್ರೆ ನೋಡ್ರಿ, ಕನಿಷ್ಠ ಏನಿಲ್ಲ ಅಂದ್ರೆ ಉಳ್ಳಾಗಡ್ಡಿನೇ 1 ಎಕರೆ ತೊಗೊಂಡ್ರಿ ಅಂದ್ರೆ ಉಳ್ಳಾಗಡ್ಡಿ ನೀವು ಹಾಕೋದು ಖರ್ಚು ಏನದ ಕನಿಷ್ಠ ಏನಿಲ್ಲಪ್ಪ ಅಂದ್ರೆ ಬೀಜ ತಂದ್ರಿ, ಅಗಿ ಮಾಡಿದ್ರಿ ಅಥವಾ ಅಗಿ ಖರೀದಿ ಮಾಡಿದ್ರಿ ಅಂತಂದ್ರೂ ಕೂಡ ನಿಮಗೆ ಕನಿಷ್ಠ ಏನಿಲ್ಲ ಅಂದ್ರೆ 30,000 40,000 ಅಗಿ ಬೇಕಾಗ್ತವೆ.
1 ಎಕರೆ ಕೇಳ್ಬಿಡೋಣ ಅವ್ರಿಗೆ.
ಒಂದು ಅಡಿಗೆ ಒಂದು ಅಡಿಗೆ ಒಂದು ಹಾಕಿದ್ರು ಅಡಿಗೊಂದು ಅಡಿಗೆ 40,000 40,000 ಗಡ್ಡಿ ಅಂದ್ರೆ ಕನಿಷ್ಠ ಏನೇನು 100 ಗ್ರಾಮರ ಇರ್ತಾವೆ. 100 ಗ್ರಾಮೇ ಹಿಡಿಯಮ್ ನಾವು ಅಂದ್ರೆ ಎಷ್ಟಾಯ್ತು? 40,000 ಅಗಿ ಇಂಟು 100 400 ಕ್ವಿಂಟಲ್ ಅಂದ್ರೆ ಅಟ್ಲೀಸ್ಟ್ 40 ಟನ್ ತನ ಇದು ಬರ್ತದೆ ಇಳುವರಿ. ಆ ನಮೂನೆ ಹಾಕಿದ್ರೆ ಅವು ಗಡ್ಡಿನೂ ದೊಡ್ಡ ಆತ. ನಾವು 100 ಗ್ರಾಮೇ ಹಿಡ್ದೀವಿ ಅಂದ್ರೆ 40 ಟನ್ನಿಂದ ಎಷ್ಟು ಆಗ್ತದೆ? ಒಂದು ಟನ್ನಿಗೆ ಈಗಿನ ರೇಟ್ ಹಿಡಿದ್ರೆ ಕನಿಷ್ಠ 25 ರೂಪಾಯಿ ಹಿಡ್ರಿ. 20,000 ಒಂದು ಟನ್ನಿಗೆ ಅಂದ್ರೆ ಎಷ್ಟಾಯ್ತು ನೋಡಿ, 8 ಲಕ್ಷ ರೂಪಾಯಿ ಆಯ್ತು 1 ಎಕರೆ. ಅವ ಖರ್ಚು ಎಷ್ಟು ಮಾಡಿರ್ತಾನ? ಒಂದೇ 1 ಲಕ್ಷ ರೂಪಾಯಿನೂ ಖರ್ಚು ಆಗೋದಿಲ್ಲ.
ಅಲ್ಲ, ಆಗಿರೋದಿಲ್ಲ ನೋಡಿ. ಹಿಂಗೆ ಮಾಡಿನ ಈಗ ನಾವು ಮಾತಾಡಕ್ಕೆ ಭಾಳ ಮಸ್ತ್ ಇರ್ತೀರಿ, ಪ್ರಾಕ್ಟಿಕಲ್ ಹೇಳ್ತೀನಿ. ಅದಕ್ಕೆ ರೋಗ ಅದು ಇದು ಎಲ್ಲ ಬಚಾವ.
ಈಗ ನಾ ಹೇಳ್ತೀನಲ್ಲ ಸರ್, ಇಲ್ಲಿ ಯಾವುದೂ ರೋಗಕ್ಕೆ ನೀವು ನೋಡ್ಲಿಕ್ಕೆ ಸಾಧ್ಯದನ್ನು ಹೇಳ್ರಿ. ನೀವು ಯಾವ್ದು ಎಕ್ಸೆಪ್ಟ್ ಮೆಣಸಿನಕಾಯಿದೊಳಗೆ ಒಂದು 10% ಆಗಿದ್ದದ. ಯಾಕಂದ್ರೆ ಅವು ಸ್ವಲ್ಪ ಅವು ಅಪ್ಪ ಅಮ್ಮ ಮುತ್ತೇನ ಹಿಡಿದೇ ಬಂದಿರ್ತಾವ, ಒಂದು ಕೆಲವು ರೋಗ ಅವು ಅವಾಯ್ಡ್ ಮಾಡ್ಲಿಕ್ಕೆ ಆಗಿಲ್ಲ. ಅದರ್ವೈಸ್ ನಾವು ಯಾವುದು ಮೆಣಸಿನಕಾಯಿ, ದೊಣ್ಣೆ ಮೆಣಸಿನಕಾಯಿ ಹೆಚ್ಚಿನ ಹೆಚ್ಚು ಗಿಡಗಳು ಸರಿಯಾಗದಾವ. ಯಾಕಂದ್ರೆ ನಾವು ಆ ರೀತಿ ವಾತಾವರಣ ಸರಿಯಾಗಿಟ್ರೆ, ಈಗ ನೀವು ಹೇಳಿರ್ಬೋದು ಹುಡುಗ ಕೆಟ್ಟ ನೋಡ್ರಿ, ನಮ್ಮ ಹುಡುಗ ಕೆಟ್ಟ ನೋಡ್ರಿ ಅಂತ ಅಂತಿರ್ತಾರೆ ತಂದೆ ತಾಯಿ. ಯಾಕೆ ಕೆಡ್ತಾನ್ರಿ? ವಾತಾವರಣ ಸರಿ ಇರಲ್ಲ ಅವನಿಗೆ, ಸಂಗತ್ ಸರಿ ಇರಲ್ಲ. ಆ ರೀತಿಯಾಗಿ ನಾವು ಇಲ್ಲಿ ವಾತಾವರಣ ಒಳ್ಳೇದು ಕಲ್ಪಿಸಿಕೊಟ್ರೆ ಬೆಳೆಗೆ ಅದು ಚೆನ್ನಾಗಿ ಬೆಳೀತದೆ. ವಾತಾವರಣ ಬರ್ಬಿಡ್ಬಾರ್ದು ಅಂದ್ರೆ ನಾವೇನದ ಅವಾಯ್ಡ್ ಮಾಡಬೇಕು, ಹುಳ ಗಿಡ ಬರಬಾರ್ದು. ಹುಳ ಗಿಡ ಬರಬಾರ್ದು ಅಂದ್ರೆ ಏನು ಮಾಡ್ಬೇಕು? ಏನು ಮಾಡ್ಬೇಕು ಹೇಳಿ ಸರ್?
ಬೇಲಿ
ಅದು ಇಲ್ಲ, ಬೇಲಿ ಗಿಲಿ ಏನಿಲ್ಲ. ಬೇಲಿ ಮಾಡಿದ್ರು ಹುಳ ಬರ್ತಾವೆ, ಸಣ್ಣ ಹುಳ ಇರ್ತಾವೆ. ಬೇಲಿ ಮಾಡಿದ್ರೆ ಹುಳ ಬರಬಾರ್ದಾಗಿತ್ತು.
ಓಕೆ.
ನಮ್ಮ ಹುಡುಗ ಬೇರೆ ಹೋಟೆಲ್ನಾಗ ಹೋಗಿ ಉಣಬಾರ್ದಾಗಿತ್ತು ಅಂದ್ರೆ ಏನು ಮಾಡ್ತೀವಿ ನಾವು ಹುಡುಗಗೆ?
ಮನ್ಯಾಗ ಉಣಿಸ್ತೀವಿ.
ಆ ರೀತಿಯಾಗಿ ನೀವು ಹೆಚ್ಚಿನ ಹೆಚ್ಚಿನ ಮಹತ್ವ ನಾವು ಇಲ್ಲಿದ್ದು ಗುಟ್ಟು ಹೇಳ್ತೀನಿ ನಾನು ನಿಮಗೆ, ನಿನ್ನೇನು ಹೇಳಿಲ್ಲ ನಾನು. ಇದು ಮೇಲೆ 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 ಏನು ಮಾಡಿದ್ವಿ ನಾವು ಡ್ರಿಪ್ನಲ್ಲಿ ಹೆಚ್ಚಿನ ಹೆಚ್ಚಿನ ಪೋಷಕಾಂಶಗಳು ಇದೇ ಗುರುಕೃಪಾಮೃತ. 3-3 ದಿವ್ಸಕ್ಕೆ ನೀರು ಬಿಟ್ಟಾಗ ನಾವು ಗುರುಕೃಪಾಮೃತ ಹಾಕಿಬಿಟ್ಟು ಇದ್ರಾಗ ಮಂಚೂರಿದಾಗ ಹಾಕೋದ್ರಿಂದ, ವೆಂಚೂರಿದಾಗ ಹಾಕೋದ್ರಿಂದ ಏನಾಗಿದೆ, 3-3 ದಿವ್ಸಕ್ಕೆ ಬರೀ ನೀರು ಕುಡಿಯೋ ಮಜ್ಜಿಗೆ ಕುಡಿಸ್ರೆ ಏನಾಗ್ತದೆ ಹೇಳ್ರಿ ನೀವು.
ಇನ್ನೂ ಸ್ಟ್ರಾಂಗ್ ಆಗ್ತಾನೆ.
ಅದೇ
ಆ ಗುರುಕು ಅದನ್ನ ಆಮೇಲೆ ಹೇಳೋಣ ಇವ್ರಿಗೆ ತೋರಿಸ್ತಾ ಹೆಂಗ ಮಾಡಿದ್ರಿ ಹೆಂಗ ಹಾಕಂತ.
ಸರಿ.
ಅದಾಯ್ತು, ಓಕೆ. ಹಾಂ,
ಈ ರೀತಿಯಾಗಿ ನೀವು ಖರ್ಚಿನ ಬಗ್ಗೆ ಹೇಳಿದ್ರಿ. ಖರ್ಚು ನೀವು ಸುಮ್ಮನೆ ಹೇಳ್ತೀರಿ, ನೀವು ಮಳ್ಳು ಮಾಡ್ತೀರಿ ಅಂತಂತೀರಿ.
ಹೌದು.
ಬೀಜದ್ದು ನೋಡ್ರಿ, ಈಗ 40,000 ಬೀಜ ಆಗಿ ತೊಗೊಂಡ್ರಿ, ಒಂದಾಗಿ 1 ರೂಪಾಯಿನೇ ಹೇಳ್ರಿ, 40,000 ರೂಪಾಯಿ ಬೀಜಕ್ಕಾಯ್ತು. ಇನ್ನು ಯಾವುದೂ ನಾವು ಗೊಬ್ಬರ ಹಾಕೋದು ಬೇಕಾಗಿಲ್ಲ. ಗುರುಕೃಪಾಮೃತ ಸಾಕು, ಈ ಗೋಕೃಪಾಮೃತ ಸಾಕು. ಗೋಕೃಪಾಮೃತಕ್ಕೆ 1 ಲೀಟ್ರ್, ಒಂದು 200 ಲೀಟ್ರ್ ನಾವು ಗೋಕೃಪಾಮೃತ ಮಾಡ್ಬೇಕಾದ್ರೆ 2 ಲೀಟ್ರ್ ಮಜ್ಜಿಗೆ ಬೇಕು ಆಕಳದು, 2 ಕಿಲೋ ಬೆಲ್ಲ ಬೇಕು. ಎಷ್ಟು ಖರ್ಚಾಯ್ತು ರೀ? 50 ರೂಪಾಯಿಗೆ ಬೆಲ್ಲ ಹಿಡ್ರಿ, 100 ರೂಪಾಯಿ ಆಯಿತು. ಮಜ್ಜಿಗೆ 50 ರೂಪಾಯಿ ಹಿಡ್ರಿ, 100 ರೂಪಾಯಿ ಆಯ್ತು. 200 ರೂಪಾಯಿಗೆ 200 ಲೀಟ್ರ್ ನಿಮಗೆ ಬರ್ತದೆ. ಅಂದ್ರೆ 1 ಲೀಟ್ರ್ಗೆ ಎಷ್ಟಾಯ್ತು? 1 ರೂಪಾಯಿ ಆದಂಗೆ ಆಯ್ತು.
ಅದೇನು ಬರೀ ಎರಡು ಕಲ್ಸೋದು ಅಷ್ಟೇ.
ಕಲಸೋದು ಒಂದು 8 ದಿವಸ ಇಡೋದು. ಅದು ಒಂದು ಬ್ಯಾರಲ್, ಹಿಂಗೆ ಒಂದು ಬ್ಯಾರಲ್ ಆಗೋಣ, ಒಂದು ಬ್ಯಾರಲ್, ಒಂದು 2 ಬ್ಯಾರಲ್ ಇರ್ತದೆ, ಒಂದು ವಾರದಾಗ ಆಗ್ತದೆ. ಇದು ಹಾಗೆ ಹಾಕೋ ಅದು ಅವು 200 ಲೀಟ್ರ್ ಏನದ, ಮತ್ತೆ 2000 ಲೀಟ್ರಿಗೆ ನೀವು ಲಿಕ್ವಿಡ್ ಮಾಡಿ ನೀರು ಹಾಕಬಹುದು. ಸ್ಪ್ರೇ ಮಾಡ್ಬೇಕು, ಸ್ಪ್ರೇ ಮಾಡ್ಬೋದು. ಅದನ್ನೇ ತಿನ್ನಿಸ್ರಿ, ಅದನ್ನೇ ಹೊಡೀರಿ.
ಯಾವಾಗ ಬಂದಿದ್ದು ಇದು ಪದ್ಧತಿ? ಇತ್ತಿತ್ಲಾಗ ಬಂತ? ಮೊದಲೇ ಇತ್ತ ಸರ್ ಇದು?
ಇದು ಗೋಕೃಪಾಮೃತ ಭಾರಿ ಒಳ್ಳೇದದ.
ಅಲ್ಲ, ಈ ನನಗೆ
ಇದು ಗೋಪಾಲ್ ಸುತಾರಿ ಅವರದು ಭಾಳ ಪ್ರಚಾರ ಮಾಡಿದ್ದಾರೆ. ಇತ್ತಿತ್ತಲಾಗ ಒಂದು 5 ವರ್ಷದಿಂದ ಭಾಳ ಪ್ರಚಾರ ಪಡೆದ.
ಮೊದ್ಲು ಇರಲಿಲ್ಲ.
ಮೊದಲು ಇದ್ದಿದ್ದಿಲ್ಲ. ಈಗ ಯಾವಕ್ಕಿತ್ತು ಮೊದಲು ಸಾವಯವ ಎಂಬುದು ಕೇಳ್ತಿದ್ರಿ ನೀವು?
ಇಲ್ಲ.
5 ವರ್ಷದ ಹಿಂದೆ ನೀವು ಕೇಳಿಕತ್ತೀರಿ. ಈಗ 20ರಿಂದ ಭಾಳ ಬಂತಿದ್ದು ಸಾವಯವ ಸಾವಯವ, ಎಲ್ಲರೂ ಸಾವಯವ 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 ಅನ್ಕೋತ ಕುಂತರು. ಆದರೆ ಅದು ಇಲ್ಲ. ಈಗ ಅದಕ್ಕೆ ಏನು ಮಾಡಬೇಕು? ಎಲ್ಲರೂ ಅಂದರು ರಾಸಾಯನಿಕ ಭಾಳ ಕೆಟ್ಟದ, ಅದರಿಂದ ಆರೋಗ್ಯ ಹಾಳಾಗ್ತದೆ, ಆರೋಗ್ಯ ಹಾಳಾಗ್ತದೆ. ಆದ್ರೆ ಮತ್ತೆ ಏನು ತಗೋಬೇಕು ಅದು ಹೇಳಿರ್ತಾ ಇರಲಿಲ್ಲ ಯಾರು. ಅದಕ್ಕೆ ಕೆಲವು ಜನರು ಭಾಳಷ್ಟು ಕೃಷಿ ವಿಜ್ಞಾನಿಗಳು, ಇತರ ಸಂಘ ಸಂಸ್ಥೆಗಳು, ಇವರೆಲ್ಲ ಕೃಷಿ ತಜ್ಞರು ಏನು ಮಾಡಿದ್ರು, ಅದರಲ್ಲಿ ಹೆಚ್ಚಿನ ಒಂದು ಸಂಶೋಧನೆ ಮಾಡಿ ಹೆಚ್ಚಿನ ಒಂದು ಪ್ರಯೋಗಗಳನ್ನು ಮಾಡಿ ಈ ಗೋಕೃಪಾಮೃತ, ಗೋ ಆಧಾರಿತ ಏನು ಉತ್ಪನ್ನಗಳದಾವ, ಕೀಟನಾಶಕ ಆಗಲಿ ಪೋಷಕಾಂಶಗಳಾಗಲಿ ಭಾಳಷ್ಟು ಶ್ರೇಷ್ಠವಾದಂಥ ಮತ್ತು ಒಳ್ಳೆಯದಂಥ ಒಂದು ಇಳುವರಿ ಕೊಟ್ಟದಾವ, ಒಳ್ಳೆ ಇದು ಕೊಟ್ಟಿದ್ದರ ಪರಿಣಾಮ ಕೂಡ ಆಗಿದಾವ ಅಂಥೇಳಿ ಅದನ್ನು ಪ್ರಚಾರ ಮಾಡ್ತಾ ಇದ್ದಾರೆ. ಗೋಪಾಲ ಸುತಾರವರು ಗುಜರಾತ್ನವರು, ಅವರು ಕನಿಷ್ಠ ಭಾಳಷ್ಟು ಬಂಡವಾಳ ಇದೆ, ಅಲ್ಲಿ ಗೋಶಾಲಾ ಮೇಂಟೈನ್ ಮಾಡಿದ್ದಾರೆ. ಅವರು ಈಗ ಕನಿಷ್ಠ 50,000ಕ್ಕಿಂತ ಹೆಚ್ಚಿನ ಒಂದು ಇವು ಗೋಕೃಪಾಮೃತ ಬಾಟಲ್ನಲ್ಲಿ ಎಲ್ಲರಿಗೂ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಓಕೆ.
ಅವರು ಸ್ಟಾಲ್ ನಂಬರ್ 5ನೇ ಸ್ಟಾಲ್ ನಂಬರ್ ಇದೆ.